ಜಿಲ್ಲಾ ಸವಿತಾ ಸಮಾಜ ಚಿಕ್ಕಮಗಳೂರು ಹಾಗೂ ತಾಲೂಕು ಸವಿತಾ ಸಮಾಜ ಚಿಕ್ಕಮಗಳೂರು ಘಟಕದ ವತಿಯಿಂದ ಏಪ್ರಿಲ್ ಹದಿನೈದರಂದು ಹಮ್ಮಿಕೊಂಡಿರುವ ಶ್ರೀರಾಮನವಮಿ ಹಾಗೂ ಹನುಮ ಜಯಂತಿ ಆಹ್ವಾನ ಪತ್ರಿಕೆಯನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಅಮಟೆಯವರು ಬಿಡುಗಡೆಗೊಳಿಸಿ ಶುಭ ಹಾರೈಸಿದರು.
ಮಾಡ್ತೀವಿ ಸರ್. ನಮ್ಮಲ್ಲಿ ಕೆಲಸಗಳು ಕಮ್ಮಿ ಆಯ್ತು ಸರ್. ಈಗ ನಮ್ಮಲ್ಲಿ ಕೆಲಸನೇ ಕಲಿತಿಲ್ಲ ಈಗ.
ಬಟ್ ಓದ್ಲಿ ಬಿಡಿ ಮಕ್ಕಳು, ಓದಿ ಬೇರೆ ಇದ್ ಮಾಡ್ಲಿ ಮಾಡ್ಲಿ ಇದನ್ನು ಮಾಡ್ಲಿ, ಬಟ್
ಅಲ್ಲ, ಓದ್ತಿದ್ದಾರೆ, ಆದ್ರೂ ಈಗ ಅಲ್ಲ ಮಾಡ್ಲಿ, ಆದ್ರೂ ಕುಲಕಸಬಿಗೆ ಸ್ವಲ್ಪ ಬೆಲೆ ಕೊಡ್ಬೇಕಲ್ಲ ಸರ್, ಸಂಪ್ರದಾಯ ಕುಲಕಸಬುಗಳು.
ಅಲ್ಲ ಹೌದು, ಬಟ್ ಇದನ್ನು ಮಾಡ್ಲಿ ಮಕ್ಕಳು ಓದಿ ಸ್ವಲ್ಪ ಡಾಕ್ಟರ್ಸ್ ಇಂಜಿನಿಯರ್ಸು ಆಗ್ಲಿ.
ಅಲ್ಲಿ ಸಾಲ ಸಾಲ ಸಮಾಜದ ಬಗ್ಗೆ ಒಂದು
ನೋಡಿ ಜೋರಿದ್ದಾರೆ. ಸಮಾಜದ ಬಗ್ಗೆ ಸ್ವಲ್ಪ ಸಮಾಜದ ಬಗ್ಗೆ ಕಳಕಳಿ ಇರೋರ್ಗೆ ಒಂದು ಗೌರವ ಅಷ್ಟೇ.
ಮೂರ್ನಾಲ್ಕು ವರ್ಷದಿಂದ ಒಳ್ಳೆ ಸೇವೆ ಮಾಡ್ತಾ ಇರ ಐತಿಕ ಐತಿಕ ಗಂಟೆ ನಡೆದಿಲ್ಲ ಇದುವರೆಗೆ.
ಹೀಗೆ ವಿಶ್ವಾಸದಿಂದ ಇರಿ.
ಇದಕ್ಕೂ ಮುನ್ನ ನಗರದ ಎಂಜಿ ರಸ್ತೆಯಲ್ಲಿರುವ ಗಣಪತಿ ದೇವಸ್ಥಾನದಲ್ಲಿ ಸಂಘದ ಎಲ್ಲ ಚಟುವಟಿಕೆ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ನೆರವೇರಲಿ ಎಂದು ಜಿಲ್ಲಾ ಸವಿತಾ ಸಮಾಜ ಚಿಕ್ಕಮಗಳೂರು ಹಾಗೂ ತಾಲೂಕು ಸವಿತಾ ಸಮಾಜ ಚಿಕ್ಕಮಗಳೂರು ಘಟಕದ ಪದಾಧಿಕಾರಿಗಳು ಸಾಮೂಹಿಕವಾಗಿ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾ ಸವಿತಾ ಸಮಾಜ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷ ಹಾಗೂ ಪತ್ರಕರ್ತ ವಿಶ್ವನಾಥ್ ಅವರು, ಸಂಕಲ್ಪ ಶ್ರೀರಾಮನವಮಿ ಮತ್ತು ಹನುಮ ಜಯಂತಿಯನ್ನು ಏಪ್ರಿಲ್ ಹದಿನೈದರ ಮಂಗಳವಾರದಂದು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದ್ದು, ಸವಿತಾ ಸಮಾಜದ ಬಂಧುಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ವಿನಂತಿಸಿದರು.
ಜಿಲ್ಲಾ ಸವಿತಾ ಸಮಾಜ ಮತ್ತು ತಾಲೂಕು ಸವಿತಾ ಸಮಾಜದ ಆಶ್ರಯದಲ್ಲಿ ಸಂಯುಕ್ತವಾಗಿ ಇವತ್ತು ಶ್ರೀರಾಮನವಮಿ ಮತ್ತು ಹನುಮ ಜಯಂತಿಯನ್ನು ಆಚರಿಸಬೇಕು ಅಂತೇಳಿ ಬಹಳ ಒತ್ತಾಸೆಯಿಂದ ನಾವು ಮಾಡ್ತಾ ಇದ್ದೀವಿ.
ಇದೇ ತಿಂಗಳ ಹದಿನೈದನೇ ತಾರೀಕು, ಅಂದರೆ ಶ್ರೀರಾಮನವಮಿ ಆರನೇ ತಾರೀಕು, ಹನುಮ ಜಯಂತಿ ಹನ್ನೆರಡನೇ ತಾರೀಕು ಬರ್ತದೆ. ಆದರೆ ಇವೆರಡನ್ನೂ ಕೂಡ ಸಂಭ್ರಮಾಚರಣೆಯನ್ನು ಒಂದೇ ದಿನಕ್ಕೆ ನಾವು ಸೀಮಿತವಾಗಬಾರ್ದು, ಇಂಥ ಮಹನೀಯರ ಜಯಂತಿ ಅನ್ನೋ ಕಾರಣದಿಂದ ಇಡೀ ರಾಜ್ಯ ಜಿಲ್ಲೆ ಮಾಸಾಚರಣೆ ಮಾಡಬೇಕು ಅನ್ನೋ ಕಾರಣದಿಂದ ನಾವು ಹದಿನೈದನೇ ತಾರೀಕು ಹದಿನೈದನೇ ತಾರೀಕು ಆಜಾದ್ ಪಾರ್ಕ್ ಸರ್ಕಲ್ನಲ್ಲಿ ಸಾರ್ವಜನಿಕರಿಗೆ ಅಲ್ಲಿ ಶ್ರೀರಾಮನವಮಿ ಮತ್ತು ಹನುಮ ಹನುಮಾನರಿಗೆ ಪೂಜೆ ಸಲ್ಲಿಸಿ, ಅದಾದ ನಂತರ ಸಾರ್ವಜನಿಕರಿಗೆ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಮತ್ತು ಪಾನೀಯವನ್ನು, ತಂಪಾದ ಪಾನೀಯವನ್ನು, ಪಾನಕ ಫಲಾರವನ್ನು ಹಂಚುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಮಗೇನು ತಾಲೂಕು ಅಧ್ಯಕ್ಷರಾಗಿರುವಂಥ ಇಲ್ಲಿನ ಚಿಕ್ಕಮಗಳೂರು ತಾಲೂಕರ ಅಧ್ಯಕ್ಷರಾಗಿರುವಂಥ ಜೆ ಸತ್ಯನಾರಾಯಣ ಅವರು ಮತ್ತು ಸ ಗೌರವಾಧ್ಯಕ್ಷರಾಗಿರುವಂಥ ಎನ್ ಸತೀಶ್ ಅವರು, ಮಹಿಳಾ ಅಧ್ಯಕ್ಷ ಮಹಿಳಾ ಗೌರವ ಸಲಹೆಗಾರರಾಗಿರುವಂಥ ಮಂಜುಳಾ ಮೇಡಮ್ ಅವರು ಮತ್ತು ಸುಜಿತ್ ಸರು, ಈ ರೀತಿ ಎಲ್ಲ ಯುವಕರ ತಂಡ, ಮಾಧವಣ್ಣ ಅವರು, ಉಪಾಧ್ಯಕ್ಷರು, ಗೌರವ ಎಲ್ಲರೂ ಸೇರಿಕೊಂಡು ಒಂದು ಬಹಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಚಿಕ್ಕಮಗಳೂರು ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಿಂದ ಅಜ್ಜಂಪುರ, ಎನ್ ಆರ್ ಪುರ, ಮೂಡಿಗೆರೆ, ಓ ಬೇರೆ ಬೇರೆ ಮತ್ತು ಆಲ್ದೂರು, ಅಲ್ಲಿರುವಂಥ ಓ ಶೃಂಗೇರಿ, ಕೊಪ್ಪ, ಎನ್ ಆರ್ ಈ ಥರ ಎಲ್ಲ ಬೇರೆ ಬೇರೆ ತಾಲೂಕು ಹೋಬಳಿಗಳಿಂದನೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬಹಳ ಒಂದು ವಿಶೇಷವಾಗಿ ಸಣ್ಣ ಕಾರ್ಯಕ್ರಮವಾದರೂ ಸಾರ್ವಜನಿಕವಾಗಿ ಬಹಿರಂಗವಾಗಿ ಆಗಬೇಕು ಅಂತೇಳಿ ಮಾಡಿದ್ವು. ಇವತ್ತು ಬೆಳಗ್ಗೆನೇ ಕಾ ನಮ್ಮ ಗ ಎಂ ಜಿ ರಸ್ತೆಯಲ್ಲಿರುವಂಥ ಗಣಪತಿ ದೇವಸ್ಥಾನದಲ್ಲಿ ಇದ್ರ ಬಗ್ಗೆ ಈಗ ಎಲ್ಲ ವಿಘ್ನಗಳು ಕಾರ್ಯಕ್ರಮಗಳೆಲ್ಲವೂ ಕೂಡ ನಿರ್ವಿಘ್ನವಾಗಲಿ ಅಂತೇಳಿ ಪೂಜೆಯನ್ನು ಸಲ್ಲಿಸಿದ್ವು. ಅದಾದಮೇಲೆ ನಮ್ಮ ಆಹ್ವಾನ ಪತ್ರಿಕೆಯನ್ನು ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂಥ ವಿಕ್ರಮ್ ಅಮಟೆಯವರು ಉದ್ಘಾಟನೆಯನ್ನು ಶ ಬಿಡುಗಡೆಯನ್ನುಗೊಳಿಸಿ ಈ ಕಾರ್ಯಕ್ರಮಕ್ಕೆ ಮತ್ತು ನಮ್ಮ ಸಂಘಟನೆಗೆ, ನಮ್ಮ ಸಮುದಾಯಕ್ಕೆ ಒಳ್ಳೆಯದಾಗಲಿ ಅಂತ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ತಾವೆಲ್ಲರೂ ಕೂಡ ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವೆಲ್ಲರೂ ಕೂಡ ಪ್ರ ಸವಿನಯವಾಗಿ ಪ್ರಾರ್ಥಿಸ್ತಾ ಇದ್ದೀವಿ.
ನಂತರ ಮಾತನಾಡಿದ ತಾಲೂಕು ಸವಿತಾ ಸಮಾಜ ಮಹಿಳಾ ಘಟಕದ ಸಂಚಾಲಕರಾದ ಮಂಜುಳಾರವರು, ಏಪ್ರಿಲ್ ಹದಿನೈದರ ಮಂಗಳವಾರದಂದು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ತಮ್ಮ ಮನೆ ಕಾರ್ಯಕ್ರಮವೆಂದು ಭಾವಿಸಿ ಎಲ್ಲರೂ ಆಗಮಿಸಬೇಕೆಂದು ಆಮಂತ್ರಿಸಿದರು.
ತಾಲೂಕು ಮಹಿಳಾ ಕಮಿಟಿಯಿಂದ ಮಾಡ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ಸವಿತಾ ಸಮಾಜದ ವತಿಯಿಂದ ನಾವೊಂದು ಚಿಕ್ಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಮನೆಯಿಂದ ಹೊರಗೆ ಬನ್ನಿ, ಎಲ್ಲರಿಗೂ ಸಹಕಾರ ಮಾಡಿ.
ನಮ್ಮನೆ ಕಾರ್ಯಕ್ರಮ ಆಗಲಿ.
ದಯವಿಟ್ಟು ಎಲ್ಲರೂ ಖುಷಿಯಾಗಿ ಇದು ನಮ್ಮ ಮನೆ ಕಾರ್ಯಕ್ರಮ ಅಂತ ಅಂದ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಕರ್ಕೊಂಡು ಎಲ್ಲರೂ ಬರ್ಬೇಕಂತೇಳಿ ನಮ್ಮ ಈ ಸವಿತಾ ಸಮಾಜದ ವತಿಯಿಂದ, ಭೂಮಿಕಾ ಅವ್ರ ಸವಿತಾ ಸಮಾಜ ವತಿಯಿಂದ ಹಾಗೂ ಈ ಚಾನೆಲ್ ವತಿಯಿಂದ ನಿಮ್ಮನ್ನೆಲ್ಲರೂ ನಾವು ಕರೀಲಿಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ.
ಹಾಂ, ಟಿ ವಿ ವತಿಯಿಂದ ವಿನಂತಿಸ್ಕೊಳ್ತೀವಿ.
ದಯವಿಟ್ಟು ಮರೀದೆ ತಪ್ಪದೆ ಹದಿನೈದನೇ ತಾರೀಕು ಎಲ್ಲರೂ ಆಜಾದ್ ಪಾರ್ಕ್ ಕಡೆಗೆ ಹಾಜರಾಗಬೇಕಂತೇಳಿ ಕೇಳ್ಕೊಳ್ತೇನೆ.
ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ.
ಈ ಸಂದರ್ಭದಲ್ಲಿ ತಾಲೂಕು ಸವಿತಾ ಸಮಾಜ ಚಿಕ್ಕಮಗಳೂರು ಘಟಕದ ತಾಲೂಕು ಗೌರವಾಧ್ಯಕ್ಷ ಆಲೂರು ಸತೀಶ್, ತಾಲೂಕು ಗೌರವ ಸಲಹೆಗಾರ ಶ್ರೀನಿವಾಸ್, ತಾಲೂಕಾಧ್ಯಕ್ಷ ಜೆ ಸತ್ಯನಾರಾಯಣ, ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್, ಉಪಾಧ್ಯಕ್ಷರಾದ ಮಾಧವ, ವಿಜಯ್ ಕುಮಾರ್, ಸಹ ಕಾರ್ಯದರ್ಶಿ ಸುಜೀತ್, ಶಬರೀಶ್, ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಿ, ಸಚಿನ್, ಯಶವಂತ್, ಸಾಯಿ ಚರಣ್ ಮುಂತಾದವರು ಭಾಗವಹಿಸಿದರು.